ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. Topic ಏನು ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಬರಲಿ, ಯಾರನ್ನೂ ಕೂಡ ಅತಿಯಾಗಿ ಹಚ್ಕೊಳ್ಬೇಡಿ. ಅದರಿಂದ ಏನಾಗ್ತಿದೆ ಇವತ್ತು ಎಷ್ಟೋ ರಿಲೇಶನ್ಶಿಪ್ ಅಲ್ಲಿ, ಅಥವಾ ಇವತ್ತು ಹೊರಗಡೆ ತುಂಬಾ ಜನ ನೋಡ್ತಾ ಇದೀವಿ, ಕಣ್ಣೀರಲ್ಲಿದ್ದಾರೆ, ಒಬ್ಬಂಟಿಯಾಗಿದ್ದಾರೆ, ಬದುಕ್ ಬೇಡ ಅಂತ ಅನ್ಸೋಗಿದೆ. ಕಾರಣ ಏನು? ಅತಿಯಾಗಿ ಹಚ್ಕೊಂಡಿದ್ದಾರೆ. ಅವರಿಲ್ಲ ಅಂದ್ರೆ ಪ್ರಪಂಚನ ಇಲ್ಲ ಆ ಲೆವೆಲ್ಗೆ. ಅಲ್ಲಿ ತನಕ ಅವ್ರ ಇಮ್ಯಾಜಿನರಿ ಹೋಗಿರ್ತಾರೆ, ಕಲ್ಪನೆ ಅವರೇ ಒಂದು ಪ್ರಪಂಚ ಆಗಿರ್ತಾರೆ ಅವರಿಗೆ. ಬಟ್ ಅತಿಯಾಗಿ ಹಚ್ಕೊಂಡಾಗ ತುಂಬಾ ಕಷ್ಟ ಆಗತ್ತೆ ಅಲ್ವಾ? ಇದೇ ಇವತ್ತಿನ ಟಾಪಿಕ್ ಇದೆ. ವಿಡಿಯೋ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ರಿಲ್ಯಾಕ್ಸೇಷನ್ಸ್, ರಿಯಲೈಸೇಷನ್ಸ್, ಒಂದು ಇನ್ಸ್ಪೈರ್ ಆಗುತ್ತೆ, ಒಂದು motivation ಸಿಗತ್ತೆ ನಿಮ್ಗೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ರೈಟ್? ಈ ಒಂದು ವಿಡಿಯೋನ ಇವತ್ತು ನೋಡೋದ್ರಿಂದ ನಿಮ್ಗೆ ಲೈಫ್ ಟೈಮ್ ಅಲ್ಲಿ ಇವತ್ತು ಯಾರಿಲ್ಲ ಅಂದ್ರೂ ನಾಳೆ ಇನ್ಯಾರೋ ಬರ್ಬೋದು, ಪರಿಚಯ ಆಗ್ಬೋದು, ಪರಿಚಯ ಸ್ನೇಹ ಆಗ್ಬೋದು, ಸ್ನೇಹ ಪ್ರೀತಿ ಆಗ್ಬೋದು. ಪ್ರೀತಿ ನಿಮ್ಮ ಬದುಕಲ್ಲಿ ಒಬ್ಬಂಟಿತನ ಒಬ್ಬಂಟಿತನದ ಒಂದು ಆ ಆ ಒಂದು ಉತ್ತುಂಗ ಕರ್ಕೊಂಡು ಹೋಗ್ಬೋದು ನಿಮ್ಮನ್ನ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ. ಅಂಡ್ ಸಾಧ್ಯ ಆದ್ರೆ ಈ ಒಂದು ವಿಡಿಯೋನ ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಏನಿದ್ದಾರೆ ಅವರಿಗೆ ಶೇರ್ ಮಾಡಿ. ಮೊದಲನೇ ಪಾಯಿಂಟ್ ಏನಂದ್ರೆ, ಯಾರನ್ನ ನೀವು ಅತಿಯಾಗಿ ಹಚ್ಕೊಳ್ತೀರಲ್ಲ, ಸೊ ನೀವು ಅವರನ್ನ ಅತಿಯಾಗಿ ಹಚ್ಕೊಳ್ತಾ ಹಚ್ಕೊಳ್ತಾ ನೀವೇ ಹುಚ್ಚರಾಗ್ಬಿಡ್ತೀರಾ. ಅಂದ್ರೆ ಅವರೇ ನಿಮ್ಗೆ ಪ್ರಪಂಚ ಆಗ್ತಾರೆ. ಅವ್ರಿಲ್ಲ ಅಂದ್ರೆ ನಿಮಗೆ ಕಲ್ಪನೆ ಕೂಡ ಮಾಡಕ್ಕಾಗಲ್ಲ. ಪ್ರತಿ ಪ್ಲೇಸ್ ಅಲ್ಲಿ ನೀವು ಇದ್ದೀರಾ ಅಂದ್ಮೇಲೆ ಅವ್ರು ಇರ್ಬೇಕು ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅವ್ರ ಸನಿಹ ಬೇಕು ಅಂತ ಕಾಯ್ತಿರ್ತೀರಿ, ಅವ್ರ ಮಾತು ಕೇಳಬೇಕು ಅಂತ ಕಾಯ್ತಿರ್ತೀರಿ, ರೈಟ್? ಅವ್ರ ಧ್ವನಿ ಕೇಳಬೇಕು ಅಂತ ಕಾಯ್ತಿರ್ತೀರಿ. ಅವ್ರಿದ್ರೆ ಎಲ್ಲೋ ಒಂದ್ ಕಡೆ ಶಕ್ತಿ ನನಗೆ ಅಂತ ಒಂದ್ ಫೀಲ್ ಮಾಡ್ತಾ ಇರ್ತೀರಿ ಅಲ್ವಾ? ಸೊ ಹಂಗಿರ್ಬೇಕಾದ್ರೆ ಇಲ್ಲಿ ಹುಚ್ಚರಾಗ ಹುಚ್ಚರಾಗೋದು ನೀವಷ್ಟೇನೆ, ಅವ್ರುಗಳು ಹುಚ್ಚರಾಗಲ್ಲ, ನಿಮ್ ಬಗ್ಗೆ ಯೋಚನೆ ಕೂಡ ಮಾಡಲ್ಲ. ಯಾಕೆ ಅಂದ್ರೆ ನೀವು ಅವ್ರನ್ನ ಅತಿಯಾಗಿ ಪ್ರೀತಿ ಮಾಡ್ತಿರೋದು, ಅವರಲ್ಲ. ಹಂಗಿರ್ಬೇಕಾದ್ರೆ ನೀವು ಸ್ಪಂದನೆ ಏನ್ ಮಾಡ್ತಾ ಇದ್ದಾರೆ ನೋಡ್ಕೊಂಡು ನಿಮಗ್ ನೀವು ಸರಿ ಮಾಡ್ಕೊಂಡಿಲ್ಲ ಇವತ್ತಿಗೆ ಅಂತ ಹೇಳಿದ್ರೆ, ನಾಳೆ ದಿನ ನೀವು ತುಂಬಾ ದೂರ ಹೋದ್ಮೇಲೆ ನಿಮಗ್ ನೀವು ಸರಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಇವತ್ತು ಯಾವ ಹಂತದಲ್ಲಿದ್ದೀರಾ ಅಲ್ಲಿಗೆ ಸರಿ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವ್ರಿಲ್ದೆ ಬದುಕೋಕ್ ತುಂಬಾ ಕಷ್ಟ ಆಗ್ಬಿಡುತ್ತೆ ನಿಮ್ಗೆ. ಪ್ರತಿಯೊಂದ್ರಲ್ಲೂ ಕೂಡ ಡಿಪೆಂಡ್ ಆಗಿರ್ತೀರಾ, ಪ್ರತಿಯೊಂದ್ರಲ್ಲೂ ಕೂಡ ಡಿಪೆಂಡ್ ಆಗಿರ್ತೀರಾ. ಏನೋ ಒಂದ್ ಶೇರ್ ಮಾಡ್ಕೋಬೇಕು, ಏನೋ ಭಯ ಇರೋದನ್ನ ಹೇಳ್ಕೋಬೇಕು, ಏನೋ ಕನ್ಫ್ಯೂಸ್ ಇರೋದನ್ನ ಕ್ಲಾರಿಟಿ ಕೇಳ್ಬೇಕು, ನನ್ ಜೊತೆ ಒಂದ್ ಶಕ್ತಿ ಇದೆ ಅಂತ ಒಂದ್ ಫೀಲ್ ಇರುತ್ತೆ, ರೈಟ್? ಈ ಬದುಕಿಗೆ ಅವ್ರಿದ್ರೆ ಒಂದು ಕಳೆ ಇರತ್ತೆ, ಒಂದ್ ಫುಲ್ಫಿಲ್ನೆಸ್ ಸಿಗತ್ತೆ ಅಲ್ವಾ? ಇದೊಂದು ಥಾಟ್ ಇರುತ್ತೆ ಎಲ್ಲರಿಗೂ.
ಆಮೇಲೆ ಆಮೇಲೆ ಏನ್ ಅನ್ಸುತ್ತೆ, ಒಂದಿಷ್ಟು ವರ್ಷಗಳು ಕಳೆದ್ಮೇಲೆ ಅವ್ರಿಲ್ಲ ಅಂದ್ರೆ ನಿಮಗೇನು ಇಲ್ಲ ಇಲ್ಲಿ. ಆ ಒಬ್ಬಂಟಿತನದಿಂದ, ಆ ನೋವಿಂದ, ಆ ಕೊರಗಿಂದ ಹೊರಗಡೆ ಬರೋದು ಬಹಳ ಕಷ್ಟ ಆಗತ್ತೆ, ರೈಟ್? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರಿಲ್ದೆ ಬದುಕೋಕ್ ತುಂಬಾ ಕಷ್ಟ ಆಗತ್ತೆ. ಇವತ್ತಿಗೆ ನಿಮಗ್ ನೀವು ಸರಿ ಮಾಡ್ಕೊಳ್ಳಿ. ಸೊ ನನಗೆ ಆಗ್ತಿಲ್ಲ ಸರ್ ಸರಿ ಮಾಡ್ಕೊಳಕ್ಕೆ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ನಿಮ್ಮ ಪರ್ಸನಲ್ ಪ್ರಾಬ್ಲಮ್ ವಿಚಾರಕ್ಕೆ ನಾನು ಮಾತಾಡ್ತೀನಿ, ಬಟ್ ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೇಕಾಗತ್ತೆ. ಕಾಂಟ್ಯಾಕ್ಟ್ ಮಾಡಿ ಕೌನ್ಸಿಲಿಂಗಿಗೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಕೊನೆವರೆಗೆ ಬರೋದಿಲ್ಲ ಅನ್ನೋ ಸತ್ಯನ ಮಾತ್ರ ನೆನಪಲ್ಲಿ ಇಟ್ಕೊಬೇಕಾಗತ್ತೆ. ಎಮೋಷನಲಿನೇ ತುಂಬಾ ಡೀಪ್ ಹೋಗ್ಬಿಡ್ಬಾರ್ದು. ಒಂದು ಪ್ರಾಕ್ಟಿಕಲ್ ಅರ್ಥ ಮಾಡ್ಸೋಣ. ಇವತ್ತಿಗೆ ಎಷ್ಟೋ ಜನ ನಮ್ ಜೊತೆಗಿದ್ದಂಥವ್ರು ಏನೇನೋ ಆಗ್ಬಿಟ್ಟಿದ್ದಾರೆ, ಕರೆಕ್ಟ್? ಅಂದ್ರೆ ಇದರ ಅರ್ಥ ಕೆಲವರು ತಂದೆ ತಾಯಿ ಇರ್ತಾರೆ, ಮಕ್ಕಳು ಬೇಗ ಹೊರಟೋಗ್ತಾರೆ. ಕೆಲವರು ಮಕ್ಳು ಹುಟ್ಟಿದಂಗೆ ತಂದೆ ತಾಯಿ ಹೊರಟೋಗ್ಬಿಡ್ತಾರೆ. ಅಂದ್ರೆ ಕೊನೆವರೆಗೂ ಯಾರು ಇರ ಇರಲ್ಲ ಅನ್ನೋದಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನಿಮ್ಮೊಟ್ಟಿಗೆನೆ ನಿಮ್ ಜೊತೆ ಜೊತೆಗೆ ಬದುಕು ಸಾಗಿಸ್ತೀನಿ, ಅಲ್ಲಿ ತನಕನೂ ಬಂದ್ಬಿಡ್ತೀನಿ ಅಂತ ಹೇಳಿದ್ರು ಸತ್ಯ ಏನು ಅಂದ್ರೆ ಅದು ಆಗಕ್ ಸಾಧ್ಯನೇ ಇಲ್ಲ. ಭಗವಂತನಿಗೆ ಅಥವಾ ಭಗವಂತನ ಇಚ್ಛೆ ಅದಾಗಿಲ್ಲ ಆಕ್ಚುಲಿ. ಇದನ್ನ ಅರ್ಥ ಮಾಡ್ಕೊಬೇಕು. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನಂದ್ರೆ, ನೀವು ತುಂಬಾ ಅತಿಯಾಗಿ ಪ್ರೀತಿ ಮಾಡಕ್ ಶುರು ಮಾಡಿದ್ರೆ ನಿಮ್ಮನ್ನ ಕೇವಲವಾಗಿನೂ ನೋಡಕ್ ಶುರು ಮಾಡ್ತಾರೆ. ತುಂಬಾ ಕೇವಲ ಆಗ್ಬಿಡ್ತೀರ ಅವ್ರಿಗೆ. ಶುರುವಾದಲ್ಲಿ ನಿಮಗಿದ್ದಂತ ರಾಜ ಮರ್ಯಾದೆನೇ ಬೇರೆ. ಆಮೇಲೆ ಆಮೇಲೆ ಡೈಲಿ ಅಲ್ಲೇ ಇರ್ತೀರಾ, ಅಲ್ಲೇ ಸಿಗ್ತೀರಾ, ಅಲ್ಲೇ ಮಾಡ್ತೀರಾ, ಅಲ್ಲೇ ಮಾತಾಡ್ತೀರಾ ಅಂದ್ಮೇಲೆ ಇದಾನಲ್ಲ ಇದಾಳಲ್ಲ ಈ ಥಾಟ್ ಬರಕ್ ಶುರು ಆಗತ್ತೆ, ಮರ್ಯಾದೆನೇ ಹೊರಟೋಗುತ್ತೆ. ವ್ಯಾಲ್ಯೂಸ್ ಬಗ್ಗೆ ಗೊತ್ತಾಗ್ಬೇಕು ಅಂದ್ರೆ ಅವಾಗವಾಗ ಡಿಸ್ಟೆನ್ಸ್ ಆಗ್ಬೇಕಾಗತ್ತೆ, ರೈಟ್? ನೀವು ಅತಿಯಾಗಿ ಅವರಿಗೆ ಪ್ರೀತಿ ಮಾಡಕ್ ಹೋದಾಗ ತುಂಬಾ ಸಿಗಕ್ ಶುರು ಮಾಡ್ತೀರಿ. ಅವಾಗ ನಿಮ್ಗೆ ಗತಿ ಇಲ್ಲ ಅನ್ನೋ ಲೆಕ್ಕದಲ್ಲಿ ಅವ್ರು ಥಿಂಕ್ ಮಾಡಕ್ ಶುರು ಮಾಡ್ತಾರೆ ನಿಮ್ಮ ಮೇಲೆ. ಸೊ ಹಂಗಾಗ್ಬೇಕಾರೆ ನಿಮ್ಮನ್ ಕೇವಲವಾಗಿ ನೋಡಕ್ ಶುರು ಮಾಡ್ತಾರೆ. ಯಾವಾಗ ಕೇವಲವಾಗಿ ನೋಡ್ತಾರೆ? ವ್ಯಾಲ್ಯೂ ಇಲ್ಲ ಅಂತ ಅರ್ಥ. ಅಲ್ಲಿ ಬೇರೆ ವ್ಯಕ್ತಿಗಳಿಗೆ ತುಂಬಾ ಮರ್ಯಾದೆ ಕೊಡ್ತಾರೆ ಮನೆಯವರು. ಅವಾಗ ನಿಮ್ಗೆ ಫಸ್ಟ್ ಪ್ರಿಫರೆನ್ಸು, ಈಗ ನಿಮ್ಗೆ ಲಾಸ್ಟ್ ಪ್ರಿಫರೆನ್ಸ್ ತರ ನೋಡ್ತಾರೆ. ಯಾವಾಗ ನೀವು ಅವ್ರ ವಿಚಾರದಲ್ಲಿ ತುಂಬಾ ಸೀರಿಯಸ್ ಆಗಿ ಎಲ್ಲದಕ್ಕೂ ಅವ್ರ ಹಿಂದೆ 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 ಸುತ್ತಿ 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 ಹೋದಾಗ ಕೊನೆಗೆ ಸಿಗೋದೇ ಅದು. ಓಕೆ, ಸೊ ಅದಕ್ಕೆ ನಾನು ಹೇಳ್ತಿರೋದು ನಿಮ್ಗೆ ಏನಂತ ಹೇಳಿದ್ರೆ, ಇಷ್ಟು ಸತ್ಯಗಳನ್ನ ಅರ್ಥ ಮಾಡ್ಕೊಂಡಾಗ ಎಲ್ಲೋ ಒಂದ್ ಕಡೆಗೆ ಇವತ್ತಿಗೆ ಏನ್ ಯಾವ ಹಂತಕ್ಕಿದ್ದೀರಾ ಸರಿ ಮಾಡ್ಕೊಳಕ್ ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ ಮುಂದೆ ಆಗುವಂತ ದೊಡ್ಡ ಅನಾಹುತಗಳನ್ನ ತಪ್ಪಿಸ್ಕೊಬಹುದು. ಇದೆಲ್ಲ ಕೂಡ ಸತ್ಯ ವಿಚಾರಗಳನ್ನು ಮಾತಾಡಿದೀನಿ, ಎಲ್ಲೋ motivation ಆಗುವಂತ ಕತೆ, ಕಾದಂಬರಿ, ಸ್ಟೋರಿ ಏನು ಹೇಳಿಲ್ಲ ನಾನು. ಇರುವಂತ ಫ್ಯಾಕ್ಟ್ ಬಗ್ಗೆ ಮಾತಾಡಿದೀನಿ. ಎಲ್ಲಾ ರಿಲೇಶನ್ಶಿಪ್ ಅಲ್ಲಿ ನೀವು ನೋಡಿದೀರಾ, ನನ್ನ ಪ್ರೀತಿಯ ಕೇಳುಗರು ಏನ್ ಕೇಳ್ತಾ ಇದ್ದೀರಾ ಅಥವಾ ನೋಡ್ತಿದ್ದೀರಾ ವಿಡಿಯೋನ, ನಿಮಗೂ ಗೊತ್ತು ಫ್ಯಾಕ್ಟ್, ಬಟ್ ಸ್ಟಿಲ್ ರೀಕಾಲ್ ಮಾಡಕ್ಕೆ ಜಸ್ಟ್ ಐದು ಐದು ನಾಲ್ಕು ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಟ್ವೆಂಟಿ ನೈನ್ ಕಂಪ್ಲೀಟ್ ಆಗಿ ಥರ್ಟಿ ಕೆಗೆ ಹೋಗ್ಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಬಾಯ್.